ನನ್ನ ಭಾಗವತಿಕೆಯ ಗುರುಗಳಾದ ಕುದುರೆಕೋಡ್ರು ರಾಮ್ ಭಟ್ಟರು ಹಾಗೂ ಮಾಂಬಾಡಿ ಗುರುಗಳಿಗೆ ಮತ್ತು ಛಂದಸ್ಸಿನ ಗುರುಗಳಾದ ಗಣೇಶ್ ಕೊಲಕಾಡಿಯವರಿಗೆ ನಮಿಸುತ್ತಾ ಇಲ್ಲಿರುವ ಕಲಾವಿದರು ಹಾಗೂ ಕಲಾಭಿಮಾನಿಗಳಿಗೆ ವಂದಿಸುತ್ತಿದ್ದೇನೆ. ವಿಷಯ ಪ್ರಸಂಗ ಸಾಹಿತ್ಯ ಪ್ರಸ್ತುತಿಯಲ್ಲಿ ಛಂದಸ್ಸಿನ ಮಹತ್ವ. ಛಂದಸ್ಸು ಎಂದರೇನು? ಛಂದಾಂಸಿ ಛಾದನಾತ್, ಇದು ಲಾಕ್ಷಣಿಕ ಯಾಸ್ಕ ಹೇಳಿದ ಮಾತು. ಛಾದನ ಅಂದರೆ ಅಚ್ಛಾ ಆಚ್ಛಾದನೆ ಅಂತ ಅರ್ಥ. ಛಂದಸ್ಸಿನ ಪ್ರಮುಖ ಅಂಶ ಲಯ. ಹಾಗೆಂದು ಲಯವೇ ಛಂದಸ್ಸಲ್ಲ. ಲಯವನ್ನು ವ್ಯವಸ್ಥಿತವಾದ ಗಣನಿಯಮಕ್ಕೊಳಪಡಿಸುವುದು ಛಂದಸ್ಸು. ಪದ್ಯದ ಚರಣಗಳು ಹೊಂದಿರುವ ವಿವಿಧ ಲಯವಿನ್ಯಾಸಗಳನ್ನು ಗುರುತಿಸಿ ಪದ್ಯದ ಸ್ವರೂಪವನ್ನು ಅಳೆಯುವ ಮಾನದಂಡವೇ ಛಂದಸ್ಸು. ಈ ಪದ್ಯಗಳು ಚರಣ, ವರ್ಣ, ಪ್ರಾಸ, ಮುಡಿ, ಪದ್ಮಗಣ, ಶಿಖಾಪದ, ಅನುಪದ ಇವುಗಳನ್ನೆಲ್ಲ ಒಳಗೊಂಡಿರುತ್ತದೆ. ಇನ್ನು ಸಾಹಿತ್ಯ ವಿಷಯಕ್ಕೆ ಬಂದರೆ, ಸಹಿತಸ್ಯ ಭಾವ ಸಾಹಿತ್ಯಂ, ಇದು ಕೊಕ್ಕಡ ವೆಂಕಟಮ ವೆಂಕಟರಮಣ ಭಟ್ಟರು ಹೇಳಿದ್ದು. ಸಕಾರಾತ್ಮಕ ಹಿತವನ್ನುಂಟು ಮಾಡುವ ಬರಹ. ಸಾಹಿತ್ಯಮಪಿ ಸಂಗೀತಂ ಸರಸ್ವತ್ಯ ಸ್ತನದ್ವಯಂ. ಸಾಹಿತ್ಯ ಮತ್ತು ಸಂಗೀತವು ಸರಸ್ವತೀ ದೇವಿಯ ಸ್ತನದ್ವಯಗಳು ಅಂತ. ಸಂಗೀತ ಸಂತೋಷವನ್ನುಂಟು ಮಾಡಿದರೆ ಸಾಹಿತ್ಯ ಆನಂದವನ್ನು ನೀಡುತ್ತದೆ. ಸಂತೋಷ ಇಂದ್ರಿಯಜನ್ಯ, ಆನಂದ ಇಂದ್ರಿಯಜನ್ಯವಲ್ಲದ ಅನಿರ್ವಚನೀಯ ಪರಮಸುಖ. ಆದ್ದರಿಂದ ಹಾಡುವಾಗ ಸಾಹಿತ್ಯ ಪ್ರಜ್ಞೆಯು ಅತ್ಯಗತ್ಯ. ಸಾಹಿತ್ಯ ದೋಷ ಉಂಟಾದರೆ ಸಾಹಿತ್ಯ ಪ್ರಿಯರಿಗೆ ಆನಂದದ ಬದಲು ದುಃಖವಾಗ್ತದೆ. ಹಾಡುವಾಗ ಸಾಹಿತ್ಯ ಪ್ರಜ್ಞೆ, ಅರ್ಥಜ್ಞಾನ, ಔಚಿತ್ಯ ಪ್ರಜ್ಞೆ ಇರಲೇಬೇಕು. ಇಲ್ಲಂತಾದರೆ ಈಗ ಗಜಮುಖದ ಬಗೆ ಗಣಪಗೆ ಎನ್ನುವ ಪದ್ಯ, ಅದು ಶಹನ ಏಕ ಎನ್ನುವ ಮಟ್ಟು, ತ್ರಿವುಡೆ ತಾಳದ ತಕಿಟ ತಕದಿಮಿ ಎನ್ನುವ ಸೂತ್ರದಂತೆ ಅದಿಲ್ಲ. ವಿಷ್ಣುಗಣವನ್ನು ತ್ರಿವುಡೆ ತಾಳಕ್ಕೆ ಹೇಗೆ ಹೊಂದಿಸುವುದಂದರೆ, ವಿಷ್ಣುಗಣದ ಮೂಲಾಂಶಕ್ಕೆ ಘಾತ ಹಾಗೂ ಉಳಿದ ಎರಡು ವರ್ಣಾಂಶಗಳಿಗೆ ಉಳಿದ ಪೆಟ್ಟನ್ನು ಸೇರಿಸುವುದು. ಅಲ್ಲಿ ಔಚಿತ್ಯ ಪ್ರಜ್ಞೆ ಏನಂದರೆ, ಈಗ ಬೆಳ್ಳಿಯ ಕಿರುಗೆಜ್ಜೆಗಳ ಕಟ್ಟಿ ಕುಣಿಯುವ ಅಂತ ಪದ್ಯ ಇದೆ. ಅದನ್ನು ಭಾಗವತರು ಹಾಡುವಾಗ ಕಿರುಗೆಜ್ಜೆಗಳ ಕಟ್ಟಿ ಅಂತ ಹೇಳ್ತಾರೆ. ಆವಾಗ ಚೆಂಡೆಯವರು ಅಲ್ಲೊಂದು ಗಟ್ಟಿ ಬಾರಿಸ್ತಾರೆ. ಅದು ಅಗತ್ಯ ಇಲ್ಲ. ಅದು ಈಗ ಕಿರುಗೆಜ್ಜೆಗಳನ್ನು ಕಟ್ಟುವುದು ಎರಡು ಕ್ವಿಂಟಲ್ ಕಟ್ಟಿಗೆಯನ್ನು ಒಂದೇ ಹಗ್ಗದಲ್ಲಿ ಹುರಿಗೊಳಿಸಿ ತುಳಿದು ಕಟ್ಟುವುದಲ್ಲ ಅದು. ಹಾಗಾಗಿ ಅದು ಕಟ್ಟಿ ಎನ್ನುವುದಷ್ಟು ಗಟ್ಟಿಯೇ ಬೇಡ. ಹಾಗೆ ಪ್ರಸಂಗದಲ್ಲಿ ಉಂಟು. ಈಗ ದೇವಿ ಮಹಾತ್ಮೆಯಲ್ಲಿ ಈಶ್ವರನ ಪದ್ ಬ್ರಹ್ಮನ ಪ್ರ ಪದ್ಯ, ಮೊದಲು ನಾ ಸೃಜಿಸಲು ಪದುಮಾಕ್ಷ ಪೊರೆಯುವ ಅದಹರಲಯಗುಳಿಪ, ಅದಹರಲಯಗುಳಿಪ. ಇದು ಅದಹರಲಯಗುಳಿಪ ಎನ್ನುವುದು ಪದ್ಯ ಇರುವುದು ಬ್ರಹ್ಮನಿಗೆ. ಭಾಗವತರು ಹಾಡುವುದು ಅದ ಹರ ಲಯಗುಳಿಪ ಅಂತ ಹೇಳಿದರು. ಅದಕ್ಕೆ ಚೆಂಡೆಯವರು ಹಾಗೆ ಬಾರಿಸಿದ್ರು, ಬ್ರಹ್ಮನು ಖಡ್ಗದಿಂದ ಕಡಿಯುವ ಹಾಗೆ ಮಾಡಿದ. ಅದು ಅಲ್ಲಿ ಅಗತ್ಯ ಇಲ್ಲ. ಬ್ರಹ್ಮನು ಅವನ ಬಗ್ಗೆ ಹೇಳೋದು ಮೊದಲು ನಾ ಸೃಜಿಸಲು, ಅದೇ ಅವನಿಗೆ ದೊಡ್ಡ ವಿಷಯ. ಪದುಮಾಕ್ಷ ಪೊರೆಯುವುದು ಮತ್ತು ಹರಲಯಗೊಳಿಸುವುದು ಅವನಿಗೆ ವಿಷಯವೇ ಅಲ್ಲ. ಹಾಗಾಗಿ ಅದನ್ನೆಲ್ಲ ನಾವು ಮನನ ಮಾಡಿಕೊಂಡು ಹಾಡಬೇಕು. ಇನ್ನು ಸಾಹಿತ್ಯದ ಬಗ್ಗೆ ಹೇಳುವುದಾದರೆ, ಈಗ ನೋಡಿ ನಿರ್ಮಲ ಜಲ ಸಮೀಪದಿ ಅಂತ ಪದ್ಯ ಉಂಟು. ತ್ರಿವಿಡ ತಾಳದ ಸಹಜಗತಿ ತಕಿಟ ತಕದಿಮಿ. ಸುರುವಿನ ರೂಪಕ ತಾಳಕ್ಕೆ ನೋಡಿ ಅಂತ ಬಂದರೆ, ಅಂದರೆ ಮೂರು ಮಾತ್ರೆಯನ್ನು ಆರು ಮಾತ್ರೆಯಾಗಿ ಹೇಳುವುದು, ಮತ್ತು ಉಳಿದ ಎರಡು ಏಕತಾಳಕ್ಕೆ ನಿರ್ಮಲ ಎನ್ನುವ ಎರಡೆರಡು ಮಾತ್ರೆಯ ಮಾತ್ರೆಯನ್ನು ವಿಂಗಡಿಸಿ ಹೇಳುವುದು. ಈಗ ಎಷ್ಟೋ ಜನರು ಹೇಳುವುದನ್ನು ನಾನು ಕೇಳಿದ್ದೇನೆ. ಅಲ್ಲ, ಹೇಳುವುದವರು ತಾಳಕ್ಕೆ ಅನುಗುಣವಾಗಿ ಹೇಳುವುದು. ನೋಡಿ ನಿರ್ಮಲ ಅಂತ ಹೇಳ್ತಾರೆ. ತಾಳಕ್ಕೆ ಅವರಿಗೆ ನಾವೀಗ ಹೇಳಿದರೆ ಹೇಳ್ಬೋದು, ತಾಳಕ್ಕೆ ಸೇರಿಸುವಾಗ ಹಾಗೆ ಹೇಳಬೇಕು ಅಂತ ಹೇಳ್ತಾರೆ. ಆಯಿತು, ಆದರೂ ನಮಗೊಂದು ಸಾಹಿತ್ಯ ಪ್ರಜ್ಞೆ ಅಂತ ಬೇಕು. ಅದನ್ನು ಅಲ್ಲಿ ಹೇಳುವಾಗ ನಿರ್ಮಲ ಎನ್ನುವ ಪದ್ ತೆಗೊಳ್ಳುವಾಗ ಆ ಸುರುವಿನ ಏಕತಾಳದ ಘಾತವನ್ನು ಬಿಡಬೇಕು. ನೋಡಿ ನಿರ್ಮಲ ಜಲ ಸಮೀಪದಿ ಅಂತ ಹೇಳಿದರೆ ಆ ಸಾಹಿತ್ಯ ದೋಷ ಆಗುವುದಿಲ್ಲ ಅಂತ ನಾನು ಹೇಳುವುದು. ಅಂಥದ್ದು ಈಗ ಗಜಮುಖ ನಾನಿನ್ನ ಪಾದವ ನೆನೆವೆ, ಅದು ವಿಷ್ಣುಗಣದ ಪದ್ಯ. ಒಂದು ವಿಷ್ಣುಗಣಕ್ಕೆ ಒಂದು ಅಷ್ಟತಾಳ ಅದು. ಅದನ್ನು ಹೇಳುವುದು ಗಜಮುಖ ನಾನಿನ್ನ ಅಂತಲೇ ಹೇಳುವುದು.
ಅದು ಕೇಳುವವರಿಗೆ ಆನೆ ಮುಖ ಆಯಿತು ಅಂತ ಆಗ್ತದೆ. ಅದನ್ನು ಈಗ ಹೇಳುವುದಾದರೆ ಗಜ ಮುಖ ನಿನ್ನ ಪಾದವ ನೆನೆವೆ, ಅದನ್ನು ಇನ್ನು ಪಾದಾವ ಅಂತ ಹೇಳುವವರು ಇದ್ದಾರೆ, ಪಾದವ ನೆನೆವೆ ಅಂತ ಹೇಳಲಿಕ್ಕೆ ಆಗ್ತದೆ. ಹಾಗೆಯೇ ರೂಪಕ ತಾಳದ ಈಗ ಸಾಂಗತ್ಯ ರೂಪಕ ಅಂತ, ಅದು ಕೂಡ ವಿಷ್ಣುಗಣಾತ್ಮಕವಾದ ಪದ್ಯ. ಅದು ಕೂಡ ವಾದಾದಿ ಫಲವಿಲ್ಲ ಶೋಧಾನೆಯಿಂದಲಿ ಹೀಗೆ ಹೀಗೆ ಹೇಳ್ತಾರೆ. ಅಲ್ಲ, ಹೇಳುವ ಕ್ರಮ ಸಹಿ ಅದು. ಆದರೆ ಹಾಗೆ ಹೇಳುವುದಕ್ಕಿಂತ ವಾದದಿ ಫಲವಿಲ್ಲ ಶೋಧನೆಯಿಂದಲಿ, ಅಲ್ಲಿ ಛಂದಸ್ಸಿಗೇನು ಲೋಪ ಆಗುವುದಿಲ್ಲ. ಒಂದು ವಿಷ್ಣುಗಣ, ಒಂದು ರೂಪಕ ತಾಳಕ್ಕೆ ಹೊಂದಿಕೆ ಆಗ್ತದೆ. ಇನ್ನು ಈ ಪುನರಾವರ್ತನೆಗಳು, ಪದ್ಯವನ್ನು ಮತ್ತೆ ಮತ್ತೆ ಹೇಳುವುದು, ಅದು ಅರ್ಥ ಕೆಡಬಾರ್ದು. ಹಾಗೆ ಹೇಳುವಾಗ ಕೇಳುವವರಿಗೆ ಸ್ಪಷ್ಟವಾಗಿ ಪದ್ಯ ಏನು ಅಂತ ಅರ್ಥ ಆಗಬೇಕು. ಅದು ಬಿಟ್ಟು ಸುಂದರಾಂಗ ಸುಕಲಾನ್ವಿತ ಶುಭ ಚರಣ ಕಟಿ ಶೋಭಿತ ವ್ಯಾಳ ಸುಬಂಧನಾಬ್ಜ ಸಕ ಕೋಟಿ ಸದೃಶ ಕಿರಣ. ಈ ಕೋಟಿ ಸದೃಶ ಕಿರಣವನ್ನೇ ಮೂರ್ನಾಲ್ಕು ಸಾರಿ ಹೇಳುವುದು. ಯಾವುದು ಕೋಟಿ ಸದೃಶ ಕಿರಣ? ಸೂರ್ಯಕೋಟಿ ಸದೃಶ ಕಿರಣ ಎನ್ನುವುದನ್ನು ನಾವು ಸ್ಪಷ್ಟವಾಗಿ ಹೇಳಬೇಕಾಗ್ತದೆ. ಕಟಿ ಶೋಭಿತ ವ್ಯಾಳ ಸುಬಂಧನಾಬ್ಜ ಸಖ ಕೋಟಿ ಸದೃಶ ಕಿರಣ, ಅಬ್ಜ ಸಖ ಕೋಟಿ ಸದೃಶ ಕಿರಣ. ಅಬ್ ಅವರು ಪುನರಾವರ್ತನೆ ಮಾಡ್ತಾರಂತಾದರೆ ಅಬ್ಜ ಸಖದಿಂದಲೇ ಮಾಡಬೇಕು. ಮಾಡಲಿಕ್ಕೆ ಯಾಕೆ ಆಗುವುದಿಲ್ಲ ಅಂದರೆ ಅವರು ಅದು ಘಾತಕ್ಕೆ ತಗೊಳ್ತಾರೆ. ಅಬ್ಜ ಸಖ ಅಂತ ಹೇಳುವಾಗ ಅದು ಹಾಂ ಹಾಗೆ ಆಗ್ತದೆ. ಅದು ಅದು ಯಾವುದನ್ನು ಯಾವ ಎಲ್ಲಿ ತಗೊಳ್ಬೇಕು ಎನ್ನುವುದನ್ನು ತಿಳಿದುಕೊಳ್ಬೇಕು. ಮತ್ತೊಂದು, ನಾನು ಇತ್ತೀಚೆಗೆ ಒಂದು ವಿಡಿಯೋ ನೋಡಿತ್ತು, ಜಾಂಬವತಿ ಕಲ್ಯಾಣದ ಜಾಂಬವ ಪದ್ಯ ಶರದಿಗೆ ಸೇತುವನು, ಭೈರವಿ ಅಷ್ಟದ ಮಟ್ಟಿನ ಪದ್ಯ ಅದು. ಶರಧಿಗೆ ಸೇತುವನು ಬಂಧನ ಗೈಯು ತಿರೆ ರಜತಾದ್ರಿಯನು ಪದ್ಯ. ಅದನ್ನವರು ಏನು ಮಾಡ್ತಾರಂದರೆ, ಭಾಗವತರಿಗೂ ಅರ್ಥಜ್ಞಾನ ಬೇಕು ಅಂತ ಹೇಳುವುದಕ್ಕೆ ನಾನು ಹೇಳುವುದು, ಶರದಿಗೆ ಸೇತುವನು ಬಂಧನ, ಇದು ಬಿಟ್ಟಿಗೆಗಿಂತ ಮೂರು ಸಾರಿ ಹೇಳಿ ಆಯಿತು, ಆಮೇಲೊಂದು ಬಿಟ್ಟಿಗೆ ಆಯಿತು, ಬಿಟ್ಟಿಗೆ ಆದ ಮೇಲೆ ಮತ್ತೆ ಮೂರು ಸಲ ಅದೇ ಶರದಿಗೆ ಸೇತುವನು ಬಂಧನ, ಶರದಿಗೆ ಸೇತುವನು ಬಂಧನ ಆಯಿತು. ಗೈಯುತಿರೆ ರಜತಾದ್ರಿಯನು, ಅದನ್ನೊಂದು ಮೂರು ಸಾರಿ ಹೇಳಿದಾಯಿತು.
ಆಮೇಲಿನ ಅದರ ಪದ್ಯ ಧರೆಯಿಂದ ನೆಗಹೆ ಭರ್ಗನು, ಧರೆಯಿಂದ ನೆಗಹೆ ಭರ್ಗನು ಅಂದರೆ ರಜತಾದ್ರಿಯನ್ನು ಧರೆಯಿಂದ ನೆಗಹಿದ್ದು ಈಶ್ವರ ಅಂತ ಹೇಳುವುದು. ಬಂದು ಎನ್ನೋಳು ಪರಮಸಖ್ಯವಾಗಿ ಇದನ್ನು ಅದು ಶರದಿಗೆ ಸೇತುವನು ಬಂಧನಗೈಯು ತಿರ ರಜತಾದ್ರಿಯನು, ಧರೆಯಿಂದ ನೆಗಹೆ ಭರ್ಗನು ಬಂದು ಎನ್ನೋಳು ಪರಮಸಖ್ಯವಾಗಿ ಇದನ್ನು ಅಂತ ಇರುವುದು. ಇಂಥದ್ದೆಲ್ಲ ಅಪಸವ್ಯಗಳು ತುಂಬ ಉಂಟು. ಇನ್ನು ಕುಮಾರ ವಿಜಯ ಪ್ರಸಂಗದಲ್ಲಿ ಒಂದು ಪದ್ಯ ಉಂಟು. ಹರಸಿ ಕಳುಹಿದಳು ಸ್ಕಂದನನು ಹಿಮಗಿರಿಜೆ ತನ್ನಯ ಮುದ್ದು ಕಂದನನು ಅಂತ ಪದ್ಯ ಉಂಟು. ಅದರ ಅದು ಪಲ್ಲವಿ. ಅದರ ನಂತರದ್ದೊಂದು ಪದ್ಯ ಉಂಟು. ಹಿರಿಕಿರಿಯರ ಭೇದವನರಿತು ನೀ ಸರಿಜನರೊಳು ಭೇದವ ಮರೆತು, ತೊರೆಯದೆ ಗುಣ ಮದ ತೊರೆಯದೆ ಗಣ ಮದ ಮುರಿಯದಿರೆಲ್ಲರೊಳೆನುತಾಗ ಅಂತ. ಇದು ನಾನೀಗ ಹೇಳಿದ್ದು ಮಾತ್ರಾಗಣದಲ್ಲಿ. ಇದು ಅಂಶಗಣಕ್ಕೂ ಸೇರ್ತದೆ. ಅದು ರಚನೆ ಹೇಗುಂಟು. ಹಿರಿಕಿರಿಯರ ಭೇದವನರಿತು ನೀ ಸರಿ ಜನರುಳು ಭೇದವ ಮರೆತು. ಇದು ಅಂಶಗಣ, ಅಂಶ ಅಂಶಲದಲ್ಲಿ ಹೇಳುವುದು. ತೊರೆಯದೆ ಗುಣ ಮದ ತೊರೆಯದೆ ಗಣ ಮದ ಮುರಿಯದಿರೆಲ್ಲರೊಳೆನು ತಾಗ. ಇದು ಅಂಶಗಣ. ಅದೇ ಪದ್ಯವನ್ನು ಮಾತ್ರಗಣ ಗತಿಯಲ್ಲಿ ಹೇಳ್ಬ ಹೇಳ್ಬೋದು. ಹಿರಿಕಿರಿಯರ ಭೇದವನರಿತು ನೀ ಸರಿ ಜನರುಳು ಭೇದವ ಮರೆತು. ಅಂಥದ್ದನ್ನೆಲ್ಲ ಗುರುತಿಸಿ ಹಾಡ್ಲಿ ಹಾಡಬೇಕು ಅಂಥದ್ದು. ಈಗ ಇದು ಏಕತಾಳದ್ದೇ ವಿಷಯ ಆಯಿತು. ಇನ್ನು ಬೇರೆ ಬೇರೆ ತಾಳಗಳ ರಚನೆಗಳು ಒಂದೇ ಪದ್ಯದಲ್ಲಿ ಅಡಕಾಗಿರ್ತದೆ. ಅದಕ್ಕೆ ಗರ್ಭಕವಿತ್ವ ಅಂತ ಹೇಳ್ತಾರೆ, ಇಲ್ಲದಿದ್ದರೆ ಸಮೀಕೃತ ಬಂಧ ಅಂತ ಹೇಳ್ತಾರೆ. ಅಂಥ ರಚನೆಗಳನ್ನೆಲ್ಲ ಮೊದಲಿಗೆ ಮಾಡಿದವರು ಶಿಮಂತೂರು ನಾರಾಯಣ ಶೆಟ್ಟರು, ಆಮೇಲೆ ಗಣೇಶ್ ಕೊಲಕಾಡಿಯವರು ಮಾಡಿದರು, ಡಾಕ್ಟರ್ ಕಬಿನಾಲೆಯವರು ಮಾಡಿದರು, ಇತ್ತೀಚೆಗಿನ ಯುವ ಕವಿಗಳಾದ ಡಾಕ್ಟರ್ ಶಿವಕುಮಾರ್ ಅಳಗೋಡು ಕೂಡ ಮಾಡಿದರು. ಹಾಗೆ ಮಾಡುವಲ್ಲಿ ಛಂದಸ್ಸಿನ ಅಧ್ಯಯನ ಬೇಕು ಮತ್ತು ಅಂತಹ ಕವಿತಾ ಸಾಮರ್ಥ್ಯವೂ ಬೇಕು. ಅಂಥದ್ದು ಒಂದು ಉದಾಹರಣೆ ಹೇಳುವುದಾದರೆ, ಈಗ ಸಾಂಗತ್ಯ ಮತ್ತು ಕಾಂಬೋದಿ ಜಂಪೆ ಸಮೀಕೃತ ಬಂದದು ಶಿಮಂತೂರವರ ದೀಕ್ಷಾ ಕಂಕಣದ ಪದ್ಯ ಅದು. ಅದು ಈಗ ಸಾಂಗತ್ಯದಲ್ಲಾದರೆ, ದಿನಪನೆತ್ತಿಯ ಜಾರೆ ಬಳಲಿದೆಲ್ಲರೂ ಮಾಂಸ ದುಣಿಸುಂಡು ನೆರಳನಾಶ್ರಯಿಸಿ ಜನಪ ಕಾಂತೆಯರ ಸೇವೆಯುಳಿದ್ದ ಬಿಡದಿಯುಳ್ ವನಮೌನ ಶಾಲೆಯಂ ಧರಿಸಿ ಅಂತ. ಇದು ರೂಪಕತಾಳ ಸಾಂಗತ್ಯದ.
ಇದೇ ಈಗ ಕಾಂಬೋದಿ ಜಂಪೆಯಲ್ಲಿ ಆದರೆ, ಈಗ ಜಂಪೆ ತಾಳದಲ್ಲಿ ಹೇಳುವುದಾದರೆ, ದಿನಪ ನೆತ್ತಿಯ ಜಾರೆ ಬಳಲಿದೆಲ್ಲರೂ ಮಾಂಸ ದುಣಿಸುಂಡು ನೆಳಲ ನಾಶ್ರಯಿಸಿ ಜನಪ ಕಾಂತೆಯ ರಸೆ ವೆಯುಳಿರ್ದ ಬಿಡದಿಯುಳ್ ವನಮೌನ ಶಾಲೆಯಂ ಧರಿಸೆ. ಹಾಗಂತೇಳಿ ಎಲ್ಲ ಸಾಂಗತ್ಯಗಳು ಜಂಪೆ ತಾಳಕ್ಕೆ ಹೊಂದುವುದಿಲ್ಲ. ಅದು ಯಾವಾಗ ಹೊಂದಿಕೆ ಆಗ್ತದೆ ಅಂತ ಹೇಳಿದರೆ, ವಿಷ್ಣು ಗಣಗಳೆಲ್ಲವೂ ಪಂಚಮಾತ್ರ ಗಣಗಳಾಗಿದ್ದಾಗ ಮಾತ್ರ ಹೊಂದೋದು. ಇನ್ನು ಸಾಂಗತ್ಯ ನಾನು ಹೇಳಿದಂತೆ ಹೇಳಿ ಸಾಂಗತ್ಯವನ್ನು ಜಂಪೆ ತಾಳದಲ್ಲಿ ಹೇಳಲಿಕ್ಕೆ ಹೋಗಬೇಡಿ. ಅದು ಜಂಪೆ ತಾಳದಲ್ಲಿ ಹೋಗುವುದು ಯಾವಾಗ ಅಂದರೆ ವಿಷ್ಣುಗಣದಲ್ಲಿ, ವಿಷ್ಣುಗಣವು ಪಂಚಮಾತ್ರ ಗಣ ಆಗಿದ್ದಾಗ ಮಾತ್ರ. ಇನ್ನೊಂದು ಕಲ್ಯಾಣಿ ಜಂಪೆ ಮತ್ತು ಮಧು ಮಧುಮಾಧವಿ ಏಕಾಂತ, ಅದು ಕೊಲಕಾಡಿಯವರ ಶ್ರೀಧಾಮ ಪ್ರಸಂಗದಲ್ಲಿ ಇದೆ. ಅದು ಕಲ್ಯಾಣಿ ಜಂಪೆ ಜಂಪೆ ತಾಳದಲ್ಲಿ ಹೇಳುವುದಾದರೆ, ಅರಿತುಕೋ ನಾನು ವಂಚಕನಲ್ಲ ಕೇಳು, ಬರಿದೆ ಕೋಪಿಸಬೇಡ ಪೇಳ್ವೆಂ ಕೃಪಾಳು, ಹರಿಗೆ ತಂದವಲನ್ನು ಗಂಟಲಲ್ಲಿರಿಸಿ ಗಂಟಿನಲ್ಲಿರಿಸಿ ಬರುತಿರ್ಪೆ ಬಿಡು ನನ್ನ ಕರುಣೆಯನ್ನಿರಿಸಿ. ಇದು ಜಂಪೆ ತಾಳ. ಇದೇ ಇನ್ನು ಏಕತಾಳದಲ್ಲಿ ಆದರೆ ಅದು ಮಧುಮಾಧವಿ ಏಕತಾಳದ ಮಟ್ಟಿನಲ್ಲಿ ಆದರೆ, ಅರಿತುಕೋ ನಾನು ವಂಚಕನಲ್ಲ ಕೇಳು, ಬರಿದೆ ಕೋಪಿಸಬೇಡ ಪೇಳ್ವೆ ಕೃಪಾಳು, ಹರಿಗೆ ತಂದವಲನ್ನು ಗಂಟಿನಲ್ಲಿರಿಸಿ ಬರುತ್ತಿರ್ಪೆ ಬೇಡು ನನ್ನ ಕರುಣೆಯನ್ನೀರಿಸಿ. ಹೀಗೆ ಇಂಥದ್ದು ತುಂಬ ರಚನೆಗಳಿವೆ. ಕಂ ಕಂದಾರ್ಗತ ಸಾಂಗತ್ಯ ಅಂಥದ್ದೆಲ್ಲ ತುಂಬ ತುಂಬ ಇದೆ. ಇನ್ನು ಷಟ್ಪದಿಗಳ ವಿಷಯವನ್ನು ಹೇಳುವುದಾದರೆ, ಷಟ್ಪದಿಗಳಲ್ಲಿ ಮುಖ್ಯವಾದ್ದು ಶರ, ಕುಸುಮ, ಭೋಗ, ಭಾಮಿನಿ, ಪರಿವರ್ಧಿನಿ, ವಾರ್ಧಕ. ಇಲ್ಲಿ ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೇನೆಂದರೆ, ಈಗ ಭಾಮಿನಿ ಮತ್ತು ವಾರ್ಧಿಕ ಹೆಚ್ಚಾಗಿ ಎಲ್ಲ ಪ್ರಸಂಗಗಳಲ್ಲಿ ಇರುವಂಥದ್ದು. ಇನ್ನು ಶರ ಷಟ್ಪದಿ, ಕುಸುಮ ಷಟ್ಪದಿ, ಭೋಗ, ಪರಿವರ್ಧಿನಿ ಅಂತ ಅಲ್ಲಿ ಮಟ್ಟಿನಲ್ಲಿ ಬರೆದಿದ್ದರೆ ಅದಕ್ಕೆ ಪದ್ಯ ಹೇಳುವವರು ಗಡಿಬಿಡಿ ಆಗುವಂಥದ್ದು ಏನು ಇಲ್ಲ ಅದರಲ್ಲಿ. ಶರ ಷಟ್ಪದಿ ಅಂದರೆ ಆರ್ಯ ಸವಾಯಿ ಏಕ ಎನ್ನುವ ಮಟ್ಟಿದೆ ಅಲ್ವಾ, ಅದೇ ಶರ ಷಟ್ಪದಿ. ಆರ್ಯ ಸವಾಯಿ ಗೊತ್ತುಂಟು, ಎಲೆ ಮಾನವನಿ ಸಲೆ ಕೈ ಚಳಕದಿ ಬಲಿದಿಹ ಸೇತು ಅದೇನಾಯ್ತು, ಅದೇ ಶರ ಷಟ್ಪದಿ. ಅಲ್ಲಿ ಎಲೆಮಾನ ಅದರಲ್ಲಿ ಉಂಟು ಎಲೆಮಾನವನಿ ಸಲೆ, ಅಲ್ಲಿ ಕೂಡ ಪ್ರಾಸ ಬಂದಿದೆ. ಆದ್ದರಿಂದ ಸರಿಯಾದ ಶರ ಷಟ್ಪದಿ ಅದು. ನಾಲ್ಕು ನಾಲ್ಕು ಮಾತ್ರ ಇದ್ದದ್ದು ಚತುರ್ಮಾತ್ರ ಗಣದ್ದು. ಇನ್ನು ಕುಸುಮ ಷಟ್ಪದಿ ಅದು ಪಂಚಮಾತ್ರಾ ಗಣಾತ್ಮಕವಾಗಿರ್ತದೆ.
ವಾರ್ಧಿಕ ವಾರ್ಧಕ ಷಟ್ಪದಿಯನ್ನು ಹೇಳುವ ಲಯದಲ್ಲಿ ಅದನ್ನು ಹೇಳುವುದು. ಈ ಕುಸುಮ ಷಟ್ಪದಿಯಲ್ಲಿ ಯಕ್ಷಗಾನದ್ದೇ ಒಂದು ಛಂದಸ್ಸು ಉಂಟು, ಮಟ್ಟು. ಆಹೇರಿ ಜಂಪೆ ಅಂತ ಉಂಟು. ಆಹೇರಿ ಜಂಪೆ ಬಬ್ರುವಾಹನ ಕಾಳಗದಲ್ಲಿ ಒಂದು ಪಸ್ ಪದ್ಯ ಉಂಟು. ಬಲವಂತನಾಗು ನೀ ಬಲು ಭಾಗ್ಯ ನೀನಾಗು, ಜಲಜಾಕ್ಷನನು ಭಜಿಸಿ ಜಾಣನಾಗು, ಬಲುಭಟರೊಡನೆ ಪಂಥ ಕಳ ಬಳಸದಿರು ಹಯಕಾಗಿ, ನೆಲೆಯರಿತು ಮಾಡು ಸಂಧಿಯ ಶೀಘ್ರದಿ ಅಂತ. ಇದು ಕುಸುಮ ಷಟ್ಪದಿ. ಅದರಲ್ಲಿ ಉಂಟು ಆಹೇರಿ ಜಂಪೆ ಅಂತ ಉಂಟು. ಇದು ಕುಸುಮ ಷಟ್ಪದಿಯೇ ಆಹೇರಿ ಜಂಪೆ. ಇನ್ನು ಭೋಗ ಷಟ್ಪದಿ. ಭೋಗ ಷಟ್ಪದಿಗೆ ಒಂದು ಉದಾಹರಣೆ ಹೇಳುವುದಾದರೆ ಶ್ರೀಮಂತೂರವರ ಕಟೀಲು ಕ್ಷೇತ್ರ ಮಹಾತ್ಮೆ. ಧುರದಿ ದೇವಿ ಮಂತ್ರಿವರರ ವರಸಿ ಮೆರೆದ ಪರಿಯ ನಿರದೆ ಅರುಹಲೆಂದು ದೊರೆಯ ಪೊರಗೆ ಚ ಪೊರೆಗೆ ಚರನು ಬಂದನು. ಇದು ಭೋಗ ಷಟ್ಪದಿಯ ಅರ್ಧ. ಇದು ಇನ್ನು ಈ ಪದ್ಯ ಕಂಟಿನ್ಯೂಯೇಷನ್ ಉಂಟು. ಅದು ಇಡೀ ಭೋಗ ಷಟ್ಪದಿ. ಅದು ಶಂಕರಾಭರಣ ಏಕ ಅಂತ ಮಟ್ಟಿದೆ, ಅದೇ ಭೋಗ ಷಟ್ಪದಿ. ಅದು ಬಿಟ್ಟರೆ ಬೇರೆ ಏನು ಅಲ್ಲ. ಇನ್ನು ಭಾಮಿನಿ, ಅದು ಎಲ್ರಿಗೂ ಗೊತ್ತಿದ್ದ ವಿಷಯ. ಮೂರು ನಾಲ್ಕು ಮಾತ್ರೆಯ ಭಾಮಿನಿ ಷಟ್ಪದಿ ತ್ವರಿತ ತ್ರಿವಿಡೆಯ ಲಯದಲ್ಲಿ ಹೇಳುವುದು, ತಕಿಟ ತಕದಿಮಿ. ವಾರ್ಧಕ ಷಟ್ಪದಿಯು ಹಾಗೆ ಪಂಚಮಾತ್ರಗಣದ್ದು ತ್ವರಿತ ಜಂಪೆಯ ಲಯದಲ್ಲಿ ಹೇಳುವುದು. ಇನ್ನು ಪರಿವರ್ಧಿನಿ ಷಟ್ಪದಿ ಅಂತ ಉಂಟು. ಅದು ಚತುರ್ಮಾತ್ರ ಚತುರ್ಮಾತ್ರೆಯ ಗಣಗಳು ಅದರಲ್ಲಿರುವುದು. ಅದು ಯಕ್ಷಗಾನದ ಮಟ್ಟಿನಲ್ಲಿ ಎಲ್ಲೂ ನನಗೆ ಕಂಡು ಬರಲಿಲ್ಲ ಯಾವುದೇ ಪ್ರಸಂಗದಲ್ಲಿ. ಆದರೂ ಅದು ನೀಲಾಂಬರಿ ರೂಪಕ ಎನ್ನುವ ಮಟ್ಟಿದೆಯಲ್ಲ, ಅದಕ್ಕೆ ತುಂಬ ಹತ್ತಿರವಾಗಿ ಉಂಟದು. ಇದಲ್ಲದೆ ದಾಸ ಸಾಹಿತ್ಯಕ್ಕೂ yakshagana ಪ್ರಸಂಗ ಸಾಹಿತ್ಯಕ್ಕೂ ಹತ್ತಿರದ ಸಂಬಂಧ ಉಂಟು. ದಾಸ ಸಾಹಿತ್ಯದಲ್ಲಿ ನಾನಿನ್ನ ದಾಸನಯ್ಯ ಎಂಬಂತೆ ಅಂತ ಬರೆದಿರ್ತಾರೆ. ಅಲ್ಲಿ ಮಟ್ಟನ್ನು ಸೂಚಿಸಲಿಲ್ಲ. ಹಾಗಂತ ಹೇಳಿ ಈಗ ನಾನಿನ್ನ ದಾಸನಯ್ಯ ಎನ್ನುವ ಪದ್ಯವನ್ನು ತಗೊಂಡ್ರು, ಅದು ನಮ್ಮ ಯಕ್ಷಗಾನದಲ್ಲಿ ಕಲ್ಯಾಣಿ ಜಂಪೆ, ಕಲ್ಯಾಣಿ ಅಷ್ಟತಾಳ ಅದು. ಏತಕಿ ನಿತು ಸುರುವಿರಿ ತನ್ನೊಳು ಬರಿ ದೇತಕಿ ನಿತು ಸುರುವಿರಿ, ಕುಮಾರ ವಿಜಯದ ಪದ್ಯ ಅದು, ಕಲ್ಯಾಣಿ ಅಷ್ಟ. ಅದೇ ನಾನಿನ್ನ ದಾಸನಯ್ಯ. ದಾಸನ ಮಾಡಿಕೋ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ, ಇದು ಕಾಪಿ ಅಷ್ಟ ಅಂತ ನಮ್ಮಲ್ಲಿ ಇದೆಯಲ್ಲ, ಶೋಧಿಸಿದೇನು ನಿನ್ನು ದರವ, ಅದೇ ಕಾಪಿ ಅಷ್ಟವೇ ದಾಸನ ಮಾಡಿಕೋ ಎನ್ನ. ಮೆಲ್ಲ ಮೆಲ್ಲನೆ ಬಂದನೆ ಗೋಪಮ್ಮ ಕೇಳೆ ಅಂತ ಪದ್ಯ ಉಂಟಲ್ವ, ಅದು ಸಾರಂಗಷ್ಟ. ಮತಿವಂತ ಖಳನೆ ಕೇಳು, ಅದು ಪದ್ಯ.
ಹೀಗೆ ಅದರಲ್ಲಿ ಹೇಳ್ತಾ ಹೋದರೆ ತುಂಬ ಉಂಟು. ಆಗ ಬಲಿಪ ಭಾಗವತರು ಅವರ ಪ್ರಸ್ತುತಿಯಲ್ಲಿ ಅವರು ಕೂಡ ಛಂದಸ್ಸಿನ ವಿಷಯವನ್ನು ನಾನು ಹೇಳಬೇಕಾದನ್ನು ಅವರು ತು ಹೇಳಿದ್ದಾರೆ. ಇನ್ನು ಅದನ್ನೇ ಮತ್ತೆ ನಾನು ಮತ್ತೆ ಮತ್ತೆ ಅದನ್ನೇ ಹೇಳಿ ಚರ್ವಿತ ಚರ್ವಣವೂ ಆಗುವುದು ಬೇಡ ಅಂಥೇಳಿ ಈ ವಿಷಯವನ್ನು ಇಲ್ಲಿಗೆ ಕೊನೆಗಾಣಿಸ್ತಾ ಇದ್ದೇನೆ. ಅವಕಾಶಕ್ಕಾಗಿ ಸಿರಿಬಾಗಿಲು ವೆಂಕಪ್ಪಯ್ಯ ಪ್ರತಿಷ್ಠಾನ ಇವರಿಗೆ ಕೃತಜ್ಞತೆಗಳು.